ಮೈಸೂರಿನ ಅಖಿಲ ಭಾರತ ಕುಮಾವತ್ ಸಮಾಜವು ತನ್ನ ಹೊಸ ಸಂಘಟನೆಯನ್ನ ಉದ್ಘಾಟಿಸಿದ್ದು, ಚಾಮುಂಡೇಶ್ವರಿಯ ಭಾವಚಿತ್ರದ ಮುಂದೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಗಿದೆ. ಸಂಸ್ಥಾಪಕ ಅಧ್ಯಕ್ಷ ರಾಜೇಶ್ ಕುಮಾವತ್ ಅವರು ಎಲ್ಲರನ್ನ ಸ್ವಾಗತಿಸಿ ಎಲ್ಲ ಹೊಸ ಪದಾಧಿಕಾರಿಗಳು ಮತ್ತು ಸದಸ್ಯರನ್ನು ಸನ್ಮಾನಿಸಿದ್ದಾರೆ. ಕುಮಾವತ್ ತಮ್ಮ ಭಾಷಣದಲ್ಲಿ, ನಾವು ಭಾರತದಲ್ಲಿ ಎಲ್ಲೇ ವಾಸಿಸುತ್ತಿದ್ದರೂ ನಮ್ಮ ಸ್ವಂತ ಜಾತಿ ಸಮುದಾಯದೊಳಗೆ ಒಂದು ಸಂಘಟನೆಯನ್ನು ಕಾಪಾಡಿಕೊಳ್ಳಬೇಕು. ಇದರಿಂದಾಗಿ ಬೇರೆಡೆ ವಾಸಿಸುವ ನಮ್ಮ ಸಮುದಾಯದ ಸದಸ್ಯರು ಒಗ್ಗೂಡಿ ಬಿಕ್ಕಟ್ಟು ಮತ್ತು ಸಾಮಾಜಿಕ ಉನ್ನತಿಯ ಸಮಯದಲ್ಲಿ ಇತರರಿಗೆ ಸಹಾಯ ಮಾಡಬಹುದು ಮತ್ತು ಸಮಾಜವನ್ನು ಮುನ್ನಡೆಸಬಹುದು ಎಂದು ಹೇಳಿದರು. ನಮ್ಮ ಸಮುದಾಯದ ಹಿರಿಯ ಉದ್ಯಮಿಗಳು ಆರ್ಥಿಕವಾಗಿ ಬೆಂಬಲ ನೀಡುವ ಮೂಲಕ ತಮ್ಮದೇ ಆದ ಸಣ್ಣ ವ್ಯವಹಾರಗಳನ್ನು ಮುನ್ನಡೆಸಲು ಶ್ರಮಿಸಬೇಕು ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಮಹಿಳೆಯರು, ಹುಡುಗಿಯರು ಮತ್ತು ಮಕ್ಕಳು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ರಾಜೇಶ್ ಕುಮಾವತ್, ಉಪಾಧ್ಯಕ್ಷ ಗೋವಿಂದರಾಮ್ ಕುಮಾವತ್, ಪ್ರಧಾನ ಕಾರ್ಯದರ್ಶಿ ಸುರ್ಗ್ಯಾನ್ ಕುಮಾವತ್, ಖಜಾಂಚಿ ಕೈಲಾಶ್ ಚಂದ್ರ ಕುಮಾವತ್, ಪ್ರಚಾರ ಉಸ್ತುವಾರಿ ಸೋಹನ್ಲಾಲ್ ಕುಮಾವತ್, ಕಾರ್ಯನಿರ್ವಾಹಕ ಅಧ್ಯಕ್ಷ ಮುಖೇಶ್ ಕುಮಾರ್ ಪಿಪ್ಲೋದಾ, ಉಪಾಧ್ಯಕ್ಷ ಅಶೋಕ್ ಅಚಿಂತಾ ಮತ್ತು ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
2100 दिया है स्वागत का।
ಹಂಗೆ ಅವರ ಎಲ್ಲ ಅಲ್ಲಲ್ಲೇ ಇರಲಿ, ಬೈಟ್ ಕೊಡೋರು ಮನೆ ಕಳಿಸಿ, ಎಲ್ಲರೂ ಅಲ್ಲಲ್ಲೇ ಇರಲಿ. ಮಾಡಿ ಸರ್.
स्थापक राजेश कुमार कुमावत। मैं सभी ग्रुप को साथ में लेके चल के पूरे ये ग्रुप को आगे तक बढ़ाने के लिए ये फाउंडेशन मैंने शुरू किया है और आगे तक लेके जाने के लिए ये कार्यक्रम में मैं अच्छे से अच्छा लेके जाऊंगा और सब भाइयों को, कुमावत समाज को जोड़ के और आगे तक पहुंचाने तक मैं सब पूरी कोशिश करूंगा मेरी। और इनके लिए मैं आगे आया हूं और इनको सबको जोड़ के रखूंगा और सबको साथ और सबका सहयोग लेके और आगे तक मैं चलूँगा।